ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಏಕೆ ನಮ್ಮ ಬೀದರ್ ಜಿಲ್ಲೆಯಾದಂತ ಲಂಚದ ಒಂದು ತಾಂಡವ ಆಡ್ತಾ ಇದೆ? ಏಕೆ ಮೇಲಧಿಕಾರಿಗಳು ಒಂದು ಯಾವುದೇ ಒಂದು ನೇಮಕಾತಿ, ಅದು ಗುತ್ತಿಗೆ ಆಧಾರ ಇರಲಿ ಅಥವಾ ಖಾಯಂ ಆಧಾರ ಇರಲಿ, ಆಧಾರದ ಮೇಲೆ ಏನು ನೌಕರಸ್ಥರು ಏನು ಕೆಲಸ ಮಾಡ್ಬೇಕು ಅನ್ಕೊಂಡಿದಾರೋ ಅವರು ಹಗಲಿರುಳು ಕಷ್ಟಪಟ್ಟು ದುಡಿದು ನನ್ನ ಒಂದು ಪರ್ಸೆಂಟೇಜ್ ಜಾಸ್ತಿ ಬಂದ್ರೆ ನಮಗೆ ಒಂದು ಒಳ್ಳೆ ಇದರಿಂದ ಒಂದು ಒಳ್ಳೆ ಕೆಲಸ ಸಿಗುತ್ತೆ ಅಂತ ಅವರ ಏನು ಮನೋಭಾವ ಇದೆ, ಅವರ ಕನಸನ್ನು ನುಚ್ಚು ನೂರು ಮಾಡ್ತಾ ಇದ್ದಾರೆ. ಏಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದಾರೆ ಅಂದ್ರೆ ವೀಕ್ಷಕರೇ, ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕರ ನೇಮಕಾತಿಯಲ್ಲಿ ಗೊಂದಲ. ಅದು ಯಾವ ತರ ಅಂದ್ರೆ, ಎಷ್ಟೋ ಜನ ಹೆಣ್ಮಕ್ಳು ಅವ್ರ ಪರ್ಸೆಂಟೇಜು 80, 90 ಮೇಲ್ಪಟ್ಟಿದ್ದರೂ ಸಹ ಅದೇ ಅದೇ ನೇಮಕಾತಿಯಲ್ಲಿ ಶೇಕಡವಾರು 70, 75, 76 ಇದ್ದವರಿಗೆ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ. ಏಕೆ? ಒಂದು ಅಂಗನವಾಡಿ ಸಹಾಯಕಿ ಹಾಗೂ ಕಾರ್ಯಕರ್ತರ ನೇಮಕಾತಿ ಒಂದು ಅನುಗುಣವಾಗಿ ಯಾವ ಗ್ರಾಮದವರು ಇರ್ತಾರೋ, ಯಾವ ಹೋಬಳಿದವರು ಇರ್ತಾರೋ ಅವ್ರಿಗೆ ಅದೇ ಜಾಗದಲ್ಲಿ ಅವರಿಗೆ ಕೆಲಸ ಕೊಡಬೇಕು. ಅದಕ್ಕೆ ಯಾರು ಅರ್ಹತೆ ಇರ್ತಾರೋ ಅಂತವರಿಗೆ ಮಾತ್ರ ಕೊಡಬೇಕು. ಆದ್ರೆ ಹುಮ್ನಾಬಾದ್ ತಾಲೂಕಿನ ಜಲ್ಸಿಂಗಿ ಗ್ರಾಮದ ಹೆಣ್ಮಗಳಿಗೆ ಚಿಟಗುಪ್ಪ ತಾಲೂಕಿನ ಕೊಡಮಲ್ ಗ್ರಾಮದಲ್ಲಿ ಕೆಲಸ ಸಿಗುತ್ತೆ ಅಂಗನವಾಡಿ ಅಂದ್ರೆ ಇದು ಯಾವ ತರ ನಡೀತಾ ಇದೆ ನೋಡಿ, ತಾವು ವಿಚಾರ ಮಾಡಬಹುದು. ಏಕೆಂದ್ರೆ ಇದೇ ನಮ್ಮ ಬೀದರ್, ಹುಮ್ನಾಬಾದ್, ಭಾಲ್ಕಿ, ಔರಾದ್, ಬಸವ ಕಲ್ಯಾಣ್, ಚಿಟಗುಪ್ಪ, ಕಮಲ್ನಗರ್, ಹುಲ್ಸೂರ್ ತಾಲೂಕದಂತ ಈ ಒಂದು ಲಂಚದ ರುದ್ರ ತಾಂಡವನೇ ತಾಳ್ತಾ ಇದೆ. ಅಲ್ಲಿನ ಹೆಣ್ಮಕ್ಕಳು ಯಾವ ತರ ಅವರಿಗೆ ಯಾದ ಅನ್ಯಾಯವನ್ನು ಯಾವ ತರ ಹೇಳಿದ್ದಾರೆ ಎಂಬುದನ್ನು ನಮಗೆ ತೋರಿಸ್ಕೊಂಡು ಬರ್ತೀವಿ, ನೋಡ್ಕೊಂಡು ಬರೋಣ ಬನ್ನಿ.
ಅಂತ ನಾವು ಇರೋದು ಚುಟಗುಂಪ ತಾಲೂಕು ಕೊಡಂಬ ಗ್ರಾಮದಲ್ಲಿ ನಾ ನಿವಾಸಿಯಾಗಿದ್ದೇನೆ. ನಾನಿದು ಆಶಾ ಅಂಗನವಾಡಿ ಕಾರ್ಯಕರ್ತೆ 2023-24 ಸಾಲಿನ ಒಂದು ಆಶಾ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಕಾರ್ಯಕರ್ತ ಹುದ್ದೆಗೆ ಆಯ್ಕೆಯಾಗಿದ್ದೇನೆ. ಸೆಕೆಂಡ್ ಆದ್ಯತೆ ನನಗೆ ಇದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಸೆಕೆಂಡ್ ಆದ್ಯತೆ ನನಗಿದೆ. ಆ ಹುಡುಗಿ ಏನು ಮಾಡಿದ್ದಾಳೆ, ನಮ್ಮ ಊರ್ದಕ್ಕಿನೇ ಅಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ಊರ್ದಕ್ಕಿ ನಮ್ಮ ಊರ್ದಕ್ಕಿನೇ ಎಲ್ಲ, ಕೊಡಂಬಲ್ದಕ್ಕಿ. ಬಟ್ ಆಕಿ ಏನು ಮಾಡ್ಯಾಳ, ತನ್ನ ದೊಡ್ಡಮ್ಮನ ಬಲ್ಲಿ ಉಳ್ಕೊಂಡು ಫೇಕ್ ಡಾಕ್ಯುಮೆಂಟ್ ಹಾಕಿಸ್ಕೊಂಡಳಕಿ. ಫೇಕ್ ಅಂದರೆ ಆಕಿನ ವಾಸಸ್ಥಳ ಮತ್ತು ಎಲ್ಲ ಡಾಕ್ಯುಮೆಂಟ್ ತೊಗೊಂಡು, ಫೇಕ್ ಡಾಕ್ಯುಮೆಂಟ್ ತೊಗೊಂಡು ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದಾಳೆ. ಬಟ್ ಇಲ್ಲಿ ಏನು ಮಾಡಿದಾರು, ಮೆರಿಟ್ ಆದ್ರ ಮೇಲೆ ಆಯ್ಕೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಆಕಿನ ಮೆರಿಟ್ ಮೇಲೆ ಆಕಿಂದು ಹೆಸರು ಹಚ್ಚಿದ್ದಾರೆ, ಇಲ್ಲೆಲ್ಲ ತಿಲ್ರಿ ನಾನು. ಬಟ್ ಅಲ್ಲಿ ಏನಾಗ್ಯದ ಸಮಸ್ಯೆ ಅಂದರೆ, ಮೂಲತಃ ವಾಸಸ್ಥಳ ಹೆಂಗೆ ವಿತರಣೆ ಮಾಡಿದ್ರು ಇವರು RA VA Chitaguppa tahsildar ಅವರು? ಆಕಿ ವಂಶಾವಳಿ ಇಲ್ಲದೆ ಅಲ್ಲಿ ಬೈ ಬರ್ತ್ ಆಕಿ ಹುಟ್ಟಿಲ್ಲ ಅಂದರೆ ಆಕಿ ಹೆಂಗೆ ಆಕಿಗೆಲ್ಲ ಇಶ್ಯೂ ಮಾಡಿದ್ರು ಅವರು? ನಾನು ಮೂಲತಃ ಕೊಡಮಲ್ ನಿವಾಸಿ ಆಗಿದ್ದೀನಿ ಅಂದರೆ, ಇದು ಆಶಾ ಕಾರ್ಯಕರ್ತರಿಗೆ ಇರೋದು ಪ್ರಾಮುಖ್ಯತೆ ಇರೋದು ಎದಕ್ಕಂದರೆ, ಒಂದು ಕೊಡಮಲ್ ನಿವಾಸಿ ಆಗಿರುವ ಅಲ್ಲೇ ಇರಬೇಕಾಗಿ, ಒಂದು ಗಂಡನ ಮನೆ ಆಗಿರಬೇಕು, ಒಂದು ಕೊಟ್ಟಿನ ಮನೆ ಆಗಿರಬೇಕು. ಇವೆರಡರದಕ್ಕೆ ಯಾವುದೂ ಇಲ್ಲ. ಆಕಿಂದ ಎಲ್ಲ ಡಾಕ್ಯುಮೆಂಟ್ ನೋಡಲ್ ಸಮೇತ DC madam ಅವರು. ಅದಕ್ಕಿಂತ ಮುಂಚೆ DDP sir ಹೇಳ್ತಾರೆ, ಆಕೆ ಇಲ್ಲೇ ಹುಟ್ಟಿದಾಳೆ, ಇಲ್ಲೇ ಬೆಳೆದಂತ ಅವ್ರ ಮುಂದೆ ಹೇಳಿಬಿಡ್ಲತ್ತಾಳ್ರಿ. ಬಟ್ ಈಗಿನ ಫೇಕ್ ಡಾಕ್ಯುಮೆಂಟ್ ಒಂದು ಒಂದು ಡೇಟ್ಗೆ ಸಹಿತ ಯಾರು ನೋಡಲಾಗ್ಯಾರ. ಇಲ್ಲಿವರೆಗೆ ಆಯಿತು ತಹಸೀಲ್ದಾರ್ ಮೇಡಮ್ ಸುಧಾ ಮೈ ಮೇಲೆ ತೊಗೊಂಡಿಲ್ಲ ಮತ್ತು RA V ಏನು ಕರೆಕ್ಟಾಗಿ ರಿಪೋರ್ಟ್ ಕೊಡ್ಲತ್ತಿಲ್ಲ. ಇದು ಎಲ್ಲ ಒಂದು ಏನಲ್ಲಿ ಲಂಚ ತೊಗೊಂಡ್ಬಿಟ್ಟಾರ್ರಿ ಅವ್ರು ಸರ್. ಅವರು ಅವ್ರಂಥದ್ದೇ ಮಾತಾಡಕತ್ತಾರ, ಅವ್ರಂಥ ಲೆಟ್ರ್ ಬರ್ಲಕತ್ತಾರ. ಈಗ ನಾನು ಸುಮಾರು ಈಗ ಒಂದು 10 ವರ್ಷ ಆಯಿತು CT TT apply ಮಾಡ್ತೀನಿ. 2007ರಲ್ಲಿ ನಾನು PUC ಮುಗ್ದೈತಿ. ನಾನು ಎಲ್ಲ ಅಪ್ಲೈ ಮಾಡ್ತೀನಿ, ಯಾವುದೂ ಕ್ವಾಲಿಫಿಕೇಷನ್ ನನಗೆ ಆಪರ್ಚುನಿಟಿ ಸಿಗ್ತಾ ಇಲ್ಲ. ಇದೊಂದು ಆಪರ್ಚುನಿಟಿ ಸಿಕ್ಕಿದಂದರೆ ನಂಗೆ ಬಿಡ್ಲಕ್ಕೆ ಅವಕಾಶ ನನಗೆ ಇಷ್ಟ ಇಲ್ಲ. ಬಟ್ ಇದು ನ್ಯಾಯಯುತವಾಗಿ ಯಾರಿಗದ ಅದು ಆದ್ಯತೆ ಕೊಡ್ರಿ ನೀವು. ನಮ್ಮ ಊರ್ದವ್ರು ಸುಮಾರು ಜನ ಪರ್ಸೆಂಟೇಜ್ ಹೆಚ್ಚಿಗೆ ಮಾಡಿದಾರ, ಬಟ್ ಅವ್ರಿಗೆ ಬೇರೆ ಆದ್ಯತೆ ಇಲ್ಲ. ಬೇರೆ ಊರ್ದವ್ರಿಗೆ ಬಂದು ಕೊಡೋದಂತ ಆದ್ಯತೆನೇ ಇಲ್ಲ ಇದು ಅಂಗನವಾಡಿ ಕಾರ್ಯಕರ್ತರಿಗೆ. ಅದಕ್ಕೆ ಬಂದು ಇಲ್ಲಿ ಹುಡುಗಿ ಆಗಿದ್ದಾಳೆ, ಆಕಿಂದ ಏನು ಆ ಡಾಕ್ಯುಮೆಂಟ್ ನೋಡ್ರಿ, ಇದೆಲ್ಲ ವಾಸಸ್ಥಳ ಮೇಲೆ ಒಂದು ಜಾಬ್ ಅದಲ್ಲ, ವಾಸಸ್ಥಳ ನೋಡ್ರಿ, ಆಕಿಂದ ಒಂದು ಡಾಕ್ಯುಮೆಂಟ್ ನೋಡ್ರಿ, ಎಲ್ಲ ಕರೆಕ್ಟಾಗಿ ನೋಡಿ ಡಿಸೈಡ್ ಮಾಡಿ ಅಂತೇಳಿ ಇವತ್ತು ಹೋಪ್ ಇಟ್ಕೊಂಡು ಇವತ್ತು ಬಂದಿದ್ದೇವ್ರಿ. ಇಲ್ಲೂ ಅವ್ರು ಜಲ್ಸಂಗಿದ್ದವ್ರಿ ಮೂಲತಃ. ಅವ್ರದ್ದು ತಂಗಿ, ಅಕ್ಕ, ತಮ್ಮ ಎಲ್ಲರೂ ಎಲ್ಲರೂ ಜಲ್ಸಂಗಿದವರು. ಆಕಿ ಹುಡುಗಿ ಒಬ್ಬಾಕೆ ದೊಡ್ಡಮ್ಮನ ಬಲ್ಲಿ ಉಳ್ಕೊಂಡು ಈ ಜಾಬ್ ಸಲಕ್ಕೆ ಏನು ಮಾಡ್ಯಾಳ, ಎಲ್ಲ ಫೇಕ್ ಡಾಕ್ಯುಮೆಂಟ್ ಹಚ್ಬಿಟ್ಟಾಳ, ಎಲ್ಲ ಅಪ್ಡೇಟ್ ಮಾಡ್ಕೊಂಡಾಳ್ರಿ.
ಅಂದ್ರೆ DC madam ನಿಮ್ಮ ಏನಿದೆ ಈಗ?
ಏನು ರೆಸ್ಪಾನ್ಸೇ ಮಾಡಿಲ್ಲ ಸರ್ ಅವರು. DDP sir ಅವ್ರಿಗೆ ಅವ್ರಕ್ಕಿಂತ ಮುಂಚೆ ಅವ್ರೇ ಹೇಳ್ಬಿಡತ್ತಾರ, ಆಕೆ ಇಲ್ಲೇ ಓದಿದ್ದಾಳೆ, ಇಲ್ಲೇ ಬರ್ದಿದ್ದಾಳೆ, ಎಲ್ಲ ಇಲ್ಲಿ ಹೆಂಗೆ ಬರ್ದಿದ್ದ ನೋಡ್ರಿ, ಆಕಿನ ಡಾಕ್ಯುಮೆಂಟ್ ನೋಡ್ರಿ, ಆಕೆ ಇಶ್ಯೂ ಹೆಂಗೆ ಮಾಡೋದು ತಹಸೀಲ್ದಾರ್ ಸರ್, ವಾಸಸ್ಥಳ ಹೆಂಗೆ ವಿತರಣೆ ಮಾಡಿದ್ರು, ಅದು ಏನು ಹಿಂದಿನ ಡಾಕ್ಯುಮೆಂಟ್ಸ್ ಇದ್ದವರು ಏನು ಕೇಳ್ತಿಲ್ಲ ನೋಡ್ರಿ ಸರ್. CDP ನಮಗೆ ಇದೊಂದು ನಮ್ಗೆ ಏಜ್ ಅಂತೂ ಏನಂತಾರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ನಾವು ಹೋರಾಟ ಮಾಡ್ಲತ್ತೇವೆ, ಒಂದು ಒಂದು ಆಗಂಗಿಲ್ಲ ನನಗೆ.
ಈ ಸರ್ಕಾರ ನಿಮಗೆ ಏನು ಬೇಡಿಕೆ ಇದೆ ನಿಮ್ದು?
ಈಗ ಇದೊಂದು ಆಪರ್ಚುನಿಟಿ ನಾ ಯಾಕೆ ಬಿಟ್ಕೊಳ್ಳಿ? ಮೂಲತಃ ನನಗೆ ಬೇಕದು, ಸೆಕೆಂಡ್ ಆದ್ಯತೆ ನನಗದ, ಅದು ನಾನು ಬಿಟ್ಟು ಕೊಡಂಗಿಲ್ಲ ಅಂತ ನಾನು ಫೈಟ್ ಮಾಡತ್ತೀನಿ. ಈಗ ಇದು ಮೂಲತಃ ನಮ್ಗೆ ಏನು ಒಂದು ಒಂದು ಏನು ಹೇಳಿಲ್ಲ ನೋಡ್ರಿ ಅವ್ರು ನಮ್ಗೀಗ.
ಈಗ ಒಂದು ವೇಳೆ ಅವ್ರು ನಿಮಗೆ ಇದು ಮಾಡಲಿಲ್ಲ ಅಂತ ತಿಳ್ಕೊರಿ, ಅವ್ರಿಗೆ ಕ್ಯಾನ್ಸಲ್ ಮಾಡಲಿಲ್ಲ ಅಂತ ತಿಳ್ಕೊರಿ.
ಹಾಂ ಸರ್.
ಒಂದು ವೇಳೆ ಮುಂದಿನ ನಿಮ್ಮ ದಾರಿ ಏನು?
ದಾರಿ ಏನು ಮಾಡ್ಬೇಕು ಸರ್? ಅದಕ್ಕೆ ಕೇಳತ್ತೇವೆ ಸರ್, ಬೇಡಿಕೆಯಿಂದ ಬಂದೇವೆ ಸರ್. ಅವ್ರು ಏನು ಅಂದರೆ ನಾವು ಮತ್ತೆ
ಲಿಸ್ಟ್ನಲ್ಲಿ ಅವ್ರ ಹೆಸರು ಹಾಕಿದಾರೆ ಮೇಡಮ್, ಹೆಂಗೆ?
ಹಾಂ, ಆಗಿದೆ ಸರ್ ಅವ್ರದ್ದು.
ಅವ್ರ ಪರ್ಸೆಂಟೇಜ್ ಎಷ್ಟೈತೆ ಮೇಡಮ್ ಅವ್ರದ್ದು?
ಅವರು 91 ಕರೋನಾದಲ್ಲಿ ಆಗಿದ್ದಾಳೆ ಹುಡುಗಿ.
ಓಕೆ.
ಬಟ್ ಮೂಲತಃ ಅಲ್ಲಿನಕ್ಕಿ ಇರ್ಬೇಕಲ್ರಿ ಸರ್ ಆಕಿ. ಹಾಂ, ಇದು ಇರೋದು ಒಂದು ಪೋಸ್ಟ್ ಏನದ ಮೂಲತಃ ಅಲ್ಲೇ ವಾಸವಾಗಿರ್ಬೇಕಂತದ. ಆಕಿ ಬೇರೆಯವ್ರದಕ್ಕಿ ಬಂದು ಇಲ್ಲಿ ನಮ್ಮಲ್ಲಿ ತಗೋತಾಳೆ ಅಂತಂದ್ರೆ ಇದು ಅನ್ಯಾಯನಲ್ಲ ಸರ್. ನಾವು ಇದ್ರೊಳಗೆ 4 ವರ್ಷದಿಂದ ಕಾಯ್ಕೊಂಡು ಕೂತೇವೆ ಸರ್ ಯಾವ್ದಾರು ಜಾಬ್ ಸಲ್ಯಾಕ. ಈಗ ನಾವು ಏನು ಮಾಡ್ಬೇಕು ಸರ್? ಒಂದು ಒಂದು ತಿಳಿಯಂಗಿಲ್ಲ, ಮುಂದೆ ಏನು ಕ್ರಮ ಕೊಡಬೇಕು?
ಈ ತರ ಏನು ಅವ್ಯವಹಾರ ನಡೆದದ್ರ ಬಗ್ಗೆ ಅವರಿಗೆ ನೀವು ಮೇಲಧಿಕಾರಿಗಳು ತಿಳಿದ್ರು ಸಹ ಯಾವುದೇ ತರ ಒಂದು ಕ್ರಮ ತಗೊಳ್ತಾ ಇಲ್ಲ.
ಸರ್ ಸುಮಾರು ಲೆಟ್ರ್ DC madam ಬಂದಿದ್ದೇವೆ ಸರ್. ನಾನು ನಮ್ಮ ಹಸ್ಬೆಂಡ್ ಇಲ್ಲಿ DDP ಸರಿಗೆ ಬಂದಿದ್ದೆ ಸರ್. ಸುಮಾರು ಲೆಟ್ರ್ ಅವರಿ ಸರ್ ನಮ್ಮ ಹತ್ರ. ಈಗ ಮೊನ್ನೆ ಹೇರಿಂಗ್ದಾಗೂ AC sir ಮಾಡಿದಾರೆ ರೀ, ಮತ್ತು ತಹಸೀಲ್ದಾರ್ ಬರ್ತಾ ಅಂತ ಹೇಳಿ ತಹಸೀಲ್ದಾರ್ ಮೇಡಮ್ 2 ದಿನದಾಗ ಹೇರಿಂಗ್ ನಿಮ್ಮದು ವಾಸಸ್ಥಳಕ್ಕೆ ರದ್ದು ಮಾಡ್ತೀನಿ ಅಂತ ಹೇಳಿದವರು. ಮತ್ತು ರಾಜಕಾರಣಿ ಪ್ರೆಸರಿಂದ ಆಕೆ ಅಲ್ಲೇ ಹೋಲ್ಡ್ ಮಾಡಿಟ್ಟಾರೆ ಮೇಡಮ್ ಅವರು. ಮೇಡಮ್ ಅವರು ರೆಸ್ಪಾನ್ಸ್ ಇಲ್ಲ. ಈ ಕಡೆ ನಾವು ಯಾರ ಹತ್ರ ಹೋಗ್ಬೇಕಂತ ನಮ್ಗೆ ಏನೂ ದಿಕ್ಕು ತೋಚಲ್ ನೋಡ್ರಿ ಸರ್. ಇದು ಇಲ್ಲಂತೂ ಇವಾಗ ಫೈನಲ್ ಅಂತಂದು ಬಂದಿದ್ದು ಸರ್, ಇಲ್ಲೂ ಆಗ್ತಾ ಇಲ್ಲ. ಬಟ್ ನಾವು ಇದು ಏನು ಹಾದಿ ಕಂಡು ಕೊಡ್ಬೇಕಂತ ನಮ್ಗೆ ಏನೂ ಗೊತ್ತಾಗಿಲ್ಲ ಸರ್. DC ಮೇಡಮ್ನೂ ರೆಸ್ಪಾನ್ಸ್ ಇಲ್ಲ ಸರ್, DDP sir ಭೀ ರೆಸ್ಪಾನ್ಸ್ ಇಲ್ಲ, CDP sir ಭೀ ರೆಸ್ಪಾನ್ಸ್ ಇಲ್ಲ.
ಈಗ ಅಂದ್ರೆ ಅಂತ ದಿನಗಳಲ್ಲಿ ತಾವು ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳ್ತೀವಿ.
ಸರ್, ನ್ಯಾಯಯುತವಾಗಿ ನಾವು ಹೋರಾಡ್ತೇವೆ ಸರ್, ನ್ಯಾಯಯುತವಾಗಿ ಹೋರಾಡ್ತೇವೆ. ನೋಡಮ್ಮ, ಆಕೆ ಊರ್ದಕ್ಕಿ ಆಕಿನ ವಂಶಾವಳಿ ಎಲ್ಲಿಂದ ಅದ ಸರ್, ವಾಸಸ್ಥಳ ಹೆಂಗೆ ವಿತರಣೆ ಮಾಡೋ RI, VA ಮತ್ತು ತಹಸೀಲ್ದಾರ್ ಮೇಡಮ್ಗೆಲ್ಲ ಒಂದು ಲೆಟ್ರ್ ಮಾಡ್ಲತ್ತೇವೆ ಸರ್. ಕಾನೂನು ಪ್ರಕಾರ ನಾವು ಮುಂದೋಡ್ತೇವೆ ಸರ್, ಇದು ಬಿಡಂಗಿಲ್ಲ ಸರ್. ನಾವು ಕಾನೂನು ಪ್ರಕಾರ ನೋಡ್ತೇವೆ ಸರ್. ನ್ಯಾಯಯುತವಾಗಿ ಯಾರಿಗೆ ಸಿಗಲ್ರಿ ಸರ್, ಅದು ನ್ಯಾಯಯುತವಾಗಿ ಸಿಗಲ್ರಿ ಅಂತ ಕೇಳ್ಕೊಳತ್ತೆ ಸರ್ ನಾವು.
ಮಾಳೆಗಾಂವ್ ತಾಂಡ, ರೂಪ್ಲಾ ನಾಯ್ಕ ತಾಂಡ. ನಂದು 82% ಇದ್ದು ಭೀ ನಂದು ಊರಲ್ಲಿ ಒಂದು ಹುಡುಗಿಂದು 76% ಇತ್ತು. ನಂದು 82 ಕ್ಯಾನ್ಸಲ್ ಮಾಡಿ 76 ಅವ್ರಿಗೆ ತಗೊಂಡಾರ ಮೇಡಮ್ ಅವರು. ಇಲ್ಲಿ ಮುಂದಿನ ಹಾದಿ ಏನದ ಅಂತ ತೋರಿಸ್ಬೇಕು ರೀ ನಮಗೆ.
ಮೇಡಮ್ ಅವ್ರಿಗೆ ಏನಾದ್ರು ಇದ್ರ ಬಗ್ಗೆ ಏನಾರ ಕೇಳಿರಿ, ಯಾಕೆ ಹಿಂಗೆ ಮಾಡ್ರಿ ಅಂತ ಕೇಳಿರಿ?
ನಮಗೆ ಕರ್ದೇ ಇಲ್ಲ ರೀ ಒಳಗೆ ಮೇಡಮ್, ನಮ್ದು ಹೆಸರೇ ತಗೊಂಡಿಲ್ಲ ರೀ.
ಅಂದ್ರೆ ಕಡಿಮೆ ಪರ್ಸೆಂಟೇಜ್ ಇದ್ದವ್ರಿಗೆ ತಗೊಂಡ್ರೆ ಅವ್ರಿಗೆ ಸೆಲೆಕ್ಷನ್ ಅವ್ರದ್ದು ಎಷ್ಟದ ಪರ್ಸೆಂಟೇಜ್?
ಸೆಲೆಕ್ಷನ್ ಮಾಡ್ಕೊಂಡಾರ ಅವ್ರಿಗೆ. 76.
76. ತಮ್ದು ಎಷ್ಟದ?
82.
ಹೌದಾ? ಈಗ ಏನು ಮಾಡ್ಬೇಕಲ್ಲತ್ತೀರಿ ಮತ್ತೆ ನೀವು?
ಈಗ ನಮಗೆ ನ್ಯಾಯ ಸಿಗ್ಬೇಕ್ರಿ, ಮುಂದಿನ ದಾರಿ ನಮಗೆ ತೋರಿಸ್ಬೇಕಂತ ಕೇಳ.
ಬೀದರ್ ಜಿಲ್ಲಾದ್ಯಂತ ಮಾನ್ಯ ಜಿಲ್ಲಾ ಅಧಿಕಾರಿಗಳ ನೇತೃತ್ವದಲ್ಲಿ ಏನು ಅಂಗನವಾಡಿ ಸಹಾಯಕರ ನೇಮಕಾತಿ ವಿಚಾರ ನಡೆದದ. ಈಗಾಗಲೇ ನಾವು ಒಂದು ಸುದ್ದಿಗೋಷ್ಠಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಸುಮಾರು ನಾವು ಬಂದು 2 ತಾಸಾಯ್ತು ಇವತ್ತು. ಈ ವಿಚಾರವಾಗಿ ಇಲ್ಲಿ ನಡೀತಕ್ಕಂಥ ಸ್ಕ್ಯಾಮ್, ಇಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ, ಬರೀ ಒಂದು ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರು ಹುದ್ದೆಗಳ ನೇಮಕಾತಿಗೆ DC ಅವರು ಇಂಟರ್ವ್ಯೂ ತಗೋತಾ ಇದ್ದಾರೆ. ಇದು ಮೊದಲನೇದಾಗಿ ನಾವು ಕೇಳೋದು. ಇವತ್ತು ಬೀದರ್ ಜಿಲ್ಲೆನಲ್ಲಿ ಸ್ಥಳೀಯ ಜ್ವಲಂತ ಸಮಸ್ಯೆಗಳು ನೂರಾರಿಲ್ಲ, ಸಾವಿರಾರು ಅವ. ಮತ್ತು ಅದರಲ್ಲಿ ಇದು ಒಂದು. ಇದು ಮತ್ತು ತಾಲೂಕಾ ಅಧಿಕಾರಿಗಳು ಮತ್ತು ಜಿಲ್ಲಾ DDಗಳು ಯಾಕೆ ನೇಮಕ ಮಾಡ್ಯದ ಗೌರ್ಮೆಂಟು? ಅವ್ರದಿಂದಲೇ ಮಾಡಬೇಕಲ್ಲ ಇವೆಲ್ಲ ಅಂಗನವಾಡಿ ಸಹಾಯಕರದು ನೇಮಕಾತಿ ವಿಚಾರಗಳು. ಮೊಟ್ಟ ಮೊದಲನೇದಾಗಿ ನಾನು ಅವ್ರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ DC ಅವ್ರಿಗೆ. ತಮಗೆ ಏನು ಗೈಡ್ಲೈನ್ಸ್ ಬಂದಿದೆ? ಏನು ಸರ್ಕಾರದ್ದು ಮಿನಿಸ್ಟರ್ ಗೈಡ್ಲೈನ್ಸ್ ಬಂತಾ? ತಮ್ಮ ಅಧ್ಯಕ್ಷತೆಯಲ್ಲೇ ಇದು ಇಂಟರ್ವ್ಯೂ ತೊಗೊಂಡು ಇದು ನೇಮಕಾತಿಯನ್ನು ಪೂರ್ಣ ಮಾಡ್ಬೇಕಂಬುದು? ಇದನ್ನ ತೀವ್ರವಾಗಿ ಮೊಟ್ಟ ಮೊದಲನೇ ಖಂಡಿಸ್ತಾ ಇದ್ದೀನಿ. ತನ್ನ ಬೇಜವಾಬ್ದಾರಿಯನ್ನು ಮುಚ್ಚತಕ್ಕಂಥ ಕೆಲಸ ತಾಲೂಕು ಅಧಿಕಾರಿಗಳು ಮತ್ತು ಜಿಲ್ಲಾ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರಾ, ಎನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅವರು ಭ್ರಷ್ಟಾಚಾರನಲ್ಲಿ ಪಾಲ್ಗೊಂಡಿದ್ದಾರೆ. ತಾಲೂಕು ಅಧಿಕಾರಿಗಳು ಭ್ರಷ್ಟಾಚಾರನಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತಿವರು ಪಾಪ ಕಮಲ್ ನಗರದ ಪ್ರೀತಿ ಅಂತ 82, ಕಲ್ಪನಾ 82 ಅಂತ ಅವ್ರ ಪರ್ಸೆಂಟೇಜ್ ಇದೆ.
ಕಲ್ಪನಾ.
ಏನೋ ಅವರು ಈಗ ನಮಗೆ ಹೇಳ್ತಾ ಇದ್ರು, ನಮಗೆ ದುಡ್ಡು ಕೊಡ್ರಿ ಅಂತ ಹೇಳಿದಾಗ ನಮ್ಮಲ್ಲಿ ದುಡ್ಡು ಇದ್ದಿಲ್ಲ, ಅದಕ್ಕೆ ನಮ್ಗೆ ದುಡ್ಡು ಕೊಡ್ಲಿಕ್ಕೆ ಆಗಿಲ್ಲ. ಅದಕ್ಕೆ ಕೆಳಗೇನು ಕಲ್ಪನಾ ಅಂಬೋರು ಇದ್ದಾರೆ, ಅವ್ರು 72 ಪರ್ಸೆಂಟೇಜ್ ಇದೆ.
ಇಲ್ಲ,
ಅವ್ರದ್ದು 83.
ಇವ್ರದ್ದು 83 ಅದ.
ಇವ್ರದ್ದು 83 ಇದೆ. ಮತ್ತೆ ಕೆಳಗಡೆ ಸರ್ ಸುಪ್ರಿಯಾನಾ?
ಐಲಾಬಾಯಿ.
ಹೈಲಾಬಾಯಿ.
ಕಲ್ಪನಾ ಅಂತ 82.
ಐಲಾಬಾಯಿ ಮಾರುತಿ ಅವ್ರದ್ದು ಪರ್ಸೆಂಟೇಜ್ ಕಡಿಮೆ ಇದ್ರೂ ಕೂಡ ಅವ್ರದ್ದು ನೇಮಕಾತಿ ವಿಚಾರನಲ್ಲಿ ಇವತ್ತು ಇಂಟರ್ವ್ಯೂ ಕರೆದಿದ್ದಾರೆ.
75 ಇದೆ.
ಇವತ್ತು ನೇರವಾಗಿ ಹೇಳ್ತಾ ನೀವು ಪಾಪ ಒಬ್ಬರದಲ್ಲಿದೆ ಸಮಸ್ಯೆ, ಎಂಟೈರ್ ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ಇದೇ ರೀತಿ ತಾಲೂಕಾಧಿಕಾರಿಗಳು, ಸಂಬಂಧಪಟ್ಟ ತಾಲೂಕಾಧಿಕಾರಿಗಳು ಇಂಥ ಫಲಾನುಭವಿಗಳ ಮೇಲೆ ಏನು ಮುಗ್ದು ಈಗ ಅಂಗನವಾಡಿ ಸಹಾಯಕರು ಯಾರು ಹಾಕ್ತಾರ? 10ನೇ ಫೇಲ್ ಆಗಿನೋರು. ಇವತ್ತು ಡಿಗ್ರಿದವ್ರು ಹಾಕ್ಲತ್ತಿದಾರ. Proper degree, BA, B.Ed ಅವ್ರು ಹಾಕ್ತಾ ಇದಾರೆ. ಅವರಿಗೂ ಕೂಡ ನ್ಯಾಯ ಸಿಗ್ತಲ್ಲ.
ಸಿಕ್ಕಿಲ್ಲ.
ಯಾಕೆ ಸಿಗ್ತಿಲ್ಲ ಅಂದ್ರೆ ದುಡ್ಡು.
ಇದು ಯಾರ್ದು ದುಡ್ಡುಪ್ಪ ಅಂದ್ರೆ, ಯಾರು ದುಡ್ಡು ಕೊಡ್ತಾರ ಅವ್ರಿಗೆ ನೌಕರಿ ಅದ. ಬೀದರ್ ಹಾಲತ್ ಹೆಂಗಾಗ್ಯದ ಅಂದ್ರೆ, ಭ್ರಷ್ಟಾಚಾರದ ಒಂದು 100% ತಲೆ ಮ್ಯಾಲೆ ಆಗಿನಪ್ಲೆ ಅದ. ನಾವು ಕೂಡ ಒಂದು ಬಂದಿ ನಡು ನೋಡ್ಕೋದು, 6 ತಿಂಗಳು 8 ತಿಂಗಳು ನೋಡತ್ತೀವಿ, ಕಂಪ್ಲೀಟ್ ಮೇಲೆ ಕಂಪ್ಲೀಟ್, ಕಂಪ್ಲೀಟ್ ಮೇಲೆ ಕಂಪ್ಲೀಟ್. ಎಲ್ಲರೂ ಕೂಡ ಒಂದು ಸಣ್ಣ ಒಂದು ಸಹಾಯಕಿ ಹುದ್ದೆ ಅರ್ಜಿ ಹಾಕಿದಾರ ಯಾರ ಅಮ್ಮ ಅಂತಂದ್ರೆ, ಆಗ ಆ ಹೆಣ್ಮಗಳು ಕೂಡ ಹೋಗಿ ಕಂಪ್ಲೀಟ್ ಮಾಡ್ತಾಳೆ. ಕಾರಣ ಅವ್ರಿಗಂತ ತಕ್ಲೀಫ್, ಅವ್ರಿಗಂತ ನೋವುಗಳು, ಅವ್ರಿಗಂತ ಅನ್ಯಾಯಗಳು. ಇವತ್ತು ಎಷ್ಟೋ ಕಡೆ ಈಗ ನಾವು ಹೀಗೆ ಹೇಳಿಕೆ ಕೊಟ್ಟಿದ್ವಿ, ವಿಲೇಜ್ ಅಕೌಂಟೆಂಟ್, ತಹಸೀಲ್ದಾರ್ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಮಾಡಿಕೊಟ್ಟು ಅರ್ಜಿಗೆ ಅಪ್ಲೈ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇವ್ರದ್ದು ಅದೇ ಆಗೈತೆ ಸರ್, ಇವ್ರದ್ದು ಅದೇ.
ಇದನ್ನು ಕೂಡ ತನಿಖೆ ಆಗಬೇಕು. ಈ ನೇಮಕಾತಿ ನೀವು ಇಂಟರ್ವ್ಯೂ ಕರೆದಿರಿ ನಿಮ್ಮ ಅಧ್ಯಕ್ಷತೆ, ಅದು ಬೇರೆ ವಿಚಾರ. ನೀವು ನೇಮಕಾತಿ ಮಾಡಿದ್ರು ನಾವು ಸ್ಟೇ ತರ್ತೀವಿ, ಈಗಾಗಲೇ ನಾವು ಹೈಕೋರ್ಟಿಗೆ ಹೋಗ್ತೀವಿ ಅಂತ ಈಗ ಹೇಳಿವಿ ನಾವು. ಇದೇ ಆಗ ರೆಗ್ಯುಲರ್ ನಡೀತು ಅಂದ್ರೆ ಇಲ್ಲೇ DC office ಎದುರುಗಡೆ ದೊಡ್ಡ ಪ್ರಮಾಣದಾಗ ಅಷ್ಟು ಏನು ನೊಂದೋರು ಅದಾರ, ಏನು ಅನ್ಯಾಯಕ್ಕೆ ಒಳಗಿನೋರು ಇದಾರ, ಅವ್ರಿಗೆಲ್ಲ ತೊಗೊಂಡು ನಮ್ಮ ಸಂಘಟನೆ ವತಿಯಿಂದ ಮತ್ತು ಅನೇಕ ಸಂಘಟನೆಗಳು ಈಗಾಗಲೇ ಕೈ ಜೋಡಿಸ್ಯಾವ. ದಲಿತ ರಕ್ಷಣಾ ಹೋರಾಟ ಸಮಿತಿ ಆಗಲಿ, DSSಗಳಾಗಲಿ, ಕನ್ನಡ ಪರ ಸಂಘಟನೆಗಳಾಗಲಿ, ಮುದ್ದಮ್ ನಾವು ಇನ್ಚಾರ್ಜ್ ಮಿನಿಸ್ಟರ್ ಗಮನಕ್ಕೆ ತಂದು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಾಂದ್ರೆ ನ್ಯಾಯಯುತವಾಗಿ ಏನು ಯಾರು ಅವೈಲೇಬಲ್ ಇದ್ದಾರೋ ಅವರಿಗೆ ನ್ಯಾಯವಾಗಿ ನೌಕರಿ ಕೊಡಬೇಕು. ಇಲ್ಲಾಂದ್ರೆ ಈ ಪೂರ ಏನು ಅಕ್ರಮವಾಗಿ ಏನು ಭ್ರಷ್ಟಾಚಾರದಿಂದ ಕೊಡುವಂಥ ನೇಮಕಾತಿಗೆ ಇಮಿಡಿಯೇಟ್ ರದ್ದು ಮಾಡ್ಬೇಕಂತಕ್ಕಂಥ ಮಾತನ್ನು ಹೇಳ್ತೀನಿ. ಇಲ್ಲಾಂದ್ರೆ ಹೋರಾಟ ಮಾಡೋದು ಖಚಿತವಾಗಿ ನಾವು ಹೋರಾಟ ಮಾಡ್ತೀವಿ.
ಮತ್ತು ಅವ್ರ ಮ್ಯಾರೇಜ್ ಭೀ ಆಗಿದೆ, ಅವ್ರ ಮ್ಯಾರೇಜ್ ಮಾಡಿ ಎಲ್ಲಿ ಹೋಯ್ತಾರೆ ಅನ್ನೋ ಅದು ಭೀ ಗೊತ್ತಿಲ್ಲ ರೀ.
ನೋಡ್ರಿ, ಇಲ್ಲೇ ಸ್ಟೇಟ್ಮೆಂಟ್ ಇದೆ.
ಅವ್ರ ಮ್ಯಾರೇಜ್ ಭೀ ಆಗಿ.
ಯಾರ ಮ್ಯಾರೇಜ್ ಇನ್ನ ಪ್ರಾಪರ್ ಈಗ ಗೈಡ್ಲೈನ್ಸ್ ಏನಿದೆ, ಗೈಡ್ಲೈನ್ಸ್ ಪ್ರಕಾರ ಅಂತೂ ಮಾಡ್ತಾನೆ ಇಲ್ಲ ನೇಮಕಾತಿ. ಸರ್ಕಾರ ಗೈಡ್ಲೈನ್ಸ್ ಮಾಡೋರು ಇವರೇ, ಸರ್ಕಾರ ಗೈಡ್ಲೈನ್ಸ್ ಮುರಿಯೋರು ಇವರೇ. ಇದು ಅನ್ಯಾಯ ಅದ. ಇದು ಫಲ ನಮ್ಮ ಸ್ಟೇಟ್ಮೆಂಟ್ ಕೇಳಬೇಡ್ರಿ ಅಧಿಕಾರಿಗಳು ಹೊರಗದು, DC ನಮ್ದು ಸ್ಟೇಟ್ಮೆಂಟ್ ಕೇಳಬೇಡ್ರಿ. ನೊಂದೋರ್ದು ಬೆಂದೋರ್ದು ಯಾರು ಅರ್ಜಿ ಹಾಕಿದಾರೆ, ಯಾರು ಫಲಾನುಭವಿಗಳು ಅದಾರ, ಯಾರಿಗೆ ನೋವಾಗ್ಯದ, ಅನ್ಯಾಯ ಆಗ್ಯದ, ಅವ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ನಾವು ಬರೀ ನೀವು ಯಾರೋ CDPO ಹೇಳ್ತಾರ, ನಾವು ಬಂದು ಕುಂತು ಕೇಳಿ ರೈಟ್ ಹಾಕಿ ಟಿಕ್ ಹಾಕಿ ಅವ್ರು ಆಯ್ಕೆ ಮಾಡ್ತೀವಿ ಅಂದ್ರೆ ನಾವು ಮಾಡ್ಕೊಡೋದಿಲ್ಲ. ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ಆ್ಯಕ್ಷನ್ ಮಾಡ್ತೀವಿ, ಹೈಕೋರ್ಟಿಗೆ ಹೋಗ್ತೀವಿ, ಸ್ಟೇ ತರ್ತೀವಿ. ಅನ್ಯಾಯ ಇತ್ತು ಅಂದ್ರೆ ಪೂರ ಎಲ್ಲ ಜನರಿಗೆ ತೊಗೊಂಡು ನ್ಯಾಯಯುತ ಹೋರಾಟ ಮಾಡಕ್ಕೆ ನಾವು ರೆಡಿ ಇದ್ದೀವಿ ಅಂತ ಮಾತನ್ನು ಹೇಳ್ತೀನಿ. ಜೈ ಹಿಂದ್.
ರಾತ್ರಿ ಇವ್ರು ವಾಸಸ್ಥಳ ರದ್ದು ಮಾಡಿಸ್ತಾರೆ.
ಈಗಾಗಲೇ ನೋಡ್ರಿ, ಪಾಪ ಕಮಲ್ ನಗರ್ಲಿಂದ ಬಂದಿದ್ದಾರೆ. ರಾತ್ರಿ 10 ಗಂಟೆಗೆ ಹೋಗಿ ಅವ್ರ ವಿಡಿಯೋದ, ಅವ್ರ ವಿಡಿಯೋ ಏನದ ಅಂದ್ರೆ ಇವ್ರ ವಾಸಸ್ಥಳ ರದ್ದು ಮಾಡಿಸ್ತಕ್ಕಂಥದ್ದು.
CDP ಅವ್ರು ಹೋಗಿ ಸ್ವತಃನೇ ಪರಿಶೀಲನೆ ಮಾಡ್ತಾರೆ.
ನ್ಯಾಯಯುತವಾದ ಏನು ಅರ್ಜಿ ಹಾಕಿದಾರ, ಅವ್ರ ಅರ್ಜಿ ಇವ್ರ ವಾಸಸ್ಥಳ ರದ್ದು ಮಾಡ್ರಿ ಅಂತ ಹೋಗಿ ತಹಸೀಲ್ದಾರು, CDPO ಏನು ಅನ್ಯಾಯ, ಎಷ್ಟು ಭ್ರಷ್ಟಾಚಾರ ನಡೆದದ. ಇದು ಅಲ್ಲಿನ ಶಾಸಕರು ಗಮನಕ್ಕೂ ತರಬೇಕಿದು, ಅಲ್ಲಿನ ಶಾಸಕರ ಗಮನಕ್ಕೂ ಬರಬೇಕಿದು, ಪ್ರಭು ಚವ್ಹಾಣ್ ಅವ್ರ ಗಮನಕ್ಕೂ ಕೂಡ ಬರ್ಬೇಕು, ಅವ್ರ ಗಮನಕ್ಕೂ ಕೂಡ ತರ್ತೀವಿ ನಾವು.
ನಾನು ಮುಂದೆ ನಿಂತು ವಿಡಿಯೋ ಮಾಡಿದ್ರೆ ನಂದು ಹೆಸರು ಭೀ ತಗೊಂಡಿಲ್ಲ ಅವರು.
ನೋಡ್ರಿ ಎಷ್ಟು ಅನ್ಯಾಯ ರೀ ಇದು.
ಹೆಸರದ ಇಲ್ಲ.
ನೇರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಕೇಳ್ತಾ ಇದೀವಿ, ನಿಮ್ಮ ಇನ್ಚಾರ್ಜ್ ಚೀಫ್ನಲ್ಲಿ ಯಾವ ರೀತಿ ಅನ್ಯಾಯ ನಡೀತಾ ಇದೆ? ಒಂದು ಸಣ್ಣ ಪ್ರಮಾಣದಲ್ಲಿ ಇರ್ತಕ್ಕಂಥ ಅಕ್ರಮ ನೇಮಕಾತಿಗಳು, ಬರೀ ಅಂಗನವಾಡಿ ಕಾರ್ಯಕರ್ತರ ನೇಮಕಾತಿದಲ್ಲೇ ಇಷ್ಟು ಅಕ್ರಮ ಭ್ರಷ್ಟಾಚಾರ ಇದ್ಮೇಲೆ ದೊಡ್ಡ ದೊಡ್ಡ ಹುದ್ದೆಗಳಿವೆ ಬೀದರ್ನಲ್ಲಿ. ಈಗಾಗಲೇ ಮಹಾನಗರ ಪಾಲಿಕೆ ಅಂತೂ ಆಗಿದೆ, ಸುಮಾರು 300-400 ಹುದ್ದೆಗಳು ಬಂದಿವೆ. ಅದರಲ್ಲಿ ಏನು ನಡೆದಿರ್ಬೋದು? ಇದು ಪ್ರಶ್ನಾರ್ಥಕ ಒಂದು ಪ್ರಶ್ನೆ ಆಗಿದೆ. ಸಾರ್ವಜನಿಕರದು ಪಾರದರ್ಶಕತೆ ಅಂತ ಆಗ್ಬೇಕಂತಕ್ಕಂಥ ಮನವಿ ನಾವು ಮಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ಹೋರಾಟ ಮಾಡೋದು ಖಚಿತ. ಧನ್ಯವಾದಗಳು.